ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಿಗ್ಗೆ ವ್ಲಾಗ್, ನಿನ್ನೆ ವ್ಲಾಗ್ ನೋಡಿರ್ತೀರ, ಮಂತ್ರಾಲಯಕ್ಕೆ ಬಂದಿದ್ದೀವಿ ನಾವು. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀವಿ. ಟೈಮ್ ಆಲ್ರೆಡಿ ಒಂಬತ್ತುವರೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಬಂದು ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಫ್ರೆಶ್ ಆಗಿ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಸಾಮಾನ್ಯವರು ಪಂಚೆ ಹಾಕ್ಕೊಳಕ್ಕೆ ರೆಡಿಯಾಗಿದ್ದಾರೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share, subscribe. Please subscribe ಮಾಡಿಕೊಂಡು ವೀಡಿಯೋ ನೋಡಿ. ಇವತ್ತು ಪೂರ್ತಿ ದಿನ ಹೇಗೋಗುತ್ತೆ ಅಂತ ನಾನು ಆದಷ್ಟು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದೇವಸ್ಥಾನದ ಒಳಗಡೆ ಎಲ್ಲ ವೀಡಿಯೋ ಎಲ್ಲ ಮಾಡೋಂಗಿಲ್ಲ, ಹಾಗಾಗಿ ಅಲ್ಲಿ ಮಾಡಲ್ಲ. ಬಟ್ ಎಲ್ಲ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಏನಾದ್ರು ಹೇಳ್ತೀರಾ?
ಏನು ಹೇಳಲ್ಲ.
ಸೊ ಬನ್ನಿ ಹೇಗಿರೋ ವ್ಲಾಗ್ನ ಶುರು ಮಾಡೋಣ. ಸೊ ಹೊರಟಿದ್ದೀವಿ ಇವಾಗ. ಸರಿ ಬರ್ಕಂದ ತೋರಿಸ್ತೀನಿ ಸಮನ್ಯು ಹೆಂಗೆ ರೆಡಿ ಆಗಿದ್ದಾನೆ ಅಂತ. ಸೊ ನಾನು ಆ್ಯಸ್ ಯೂಶುವಲ್ ಕುರ್ತಾ ಹಾಕ್ಕೊಂಡಿದ್ದೀನಿ, ಸಮನ್ಯು ಪಂಚೆ ಹಾಕ್ಕೊಂಡು ಮಿಂಚ್ತಾ ಇದ್ದಾರೆ ಅವರು ಪಂಚೆ. ಸೊ ನಾನು ಸೀರೆ ಎಲ್ಲ ಏನು ಹೊರಗಡೆ ಬಂದಾಗ ಮನೇಲಿದ್ದಾಗೆ ಉಡೋದು ಕಷ್ಟ, ಹಂಗಾಗಿ ಹೊರಗಡೆ ಬಂದಾಗಂತೂ ನನಗೆ ಸೀರೆಗಳೆಲ್ಲ ಏನು ಉಟ್ಕೊಳ್ಳಲ್ಲ. ಸೊ ನಾನು ಒಂದು ಕುರ್ತಾ ಹಾಕೊಂಡಿದ್ದೀನಿ, ಸಾಮಾನ್ಯವರು ಫುಲ್ ರೆಡಿ ಆಗಿದ್ದಾರೆ.
ನನ್ಗೆ
ಹೀರೋ ಹೀರೋ ಆಗ್ಬಿಟ್ಟ ನಾನು.
ನನ್ಗೆಲ್ಲ
ನಾವು ನದಿ ಹತ್ರ ಹೋಗ್ತಾ ಇದ್ದೀವಿ, ತುಂಗಾ ನದಿ ಹತ್ರ. ಸಾಮಾನ್ಯ ನೋಡಿ ನಡಿ ನಡಿಯೋಕ್ಕಾಗದೆ ಕುಣಿತಾವನೆ. ಕಟ್ಕೊಡ್ತೀಯ ಅವನಿಗೂ? ಕಟ್ಟಕ್ಕಾಗಲ್ಲ. ಹಾಂ, ಆಲ್ರೆಡಿ ಹೆಂಗ್ ನಡೀತಾವನೆ. ಸರಿ ಯಾಕಮ್ಮ, ಯಾರ ಥರ ನಡೀತಾ ಇದೆಯಾ ಪಾಪ? ಯಾರ ಥರ ನಡೀತಾ ಇದೆಯಾ?
ಅಂಬಾನಿ.
ಅಂಬಾನಿ ಅಂಬಾನಿ ಹಿಂಗೆ ಅಂತ ನಡೆಯೋದು.
ಪಾಪ ಅಂಬಾನಿ ಹೆಂಗೆ
ಅವ್ರ ಮದ್ವೆಗಳ್ದು ವಿಡಿಯೋಗಳು ಇನ್ಸ್ಟಾಗ್ರಾಮಲ್ಲಿ ನೋಡಿ ನೋಡಿ ಅಂಬಾನಿ ಹಿಂಗೆ ಅಂತ ನಡೆಯೋದು. ಹೇಳ ನೋಡಿ ನಡಿಯೋಕ್ಕಾಗ್ದೇನೆ. ಹತ್ರ ಬಂದ್ವಿ, ನದಿ ತುಂಬಿ ಹರಿತಾ ಇದೆ ತುಂಗಾ ನದಿ. ಮಳೆ ಊದಿದೆಯಲ್ಲ, ಚೆನ್ನಾಗಿ ಮಳೆ ಊದಿದೆ. ಮಳೆ ಊದಿರೋದ್ರಿಂದ ನದಿ ತುಂಬಿ ಹರಿತಾ ಇದೆ ಅಲ್ಲ ತುಂಗಾ ನದಿ. ದೇವಸ್ಥಾನಕ್ಕೆ ಬಂದ್ವಿ, ಆದ್ರೆ ದರ್ಶನಕ್ಕೆ ಹೋಯ್ತಲ್ಲ ಇನ್ನೂ. ಕೈಗೇನೋ ಆಗ್ಬಿಡ್ತು, ಯಾರೋ ಅಲ್ಲಿ ಎಣ್ಣೆ ಚೆಲ್ಬಿಟ್ರು ಕೈ ಮೇಲೆ ಫುಲ್ಲು ಫುಲ್ಲು ಇದು ಬಟ್ಟೆ ಮೇಲೆ ಚೆಲ್ಲಿದ್ರು.
ಫುಲ್ ಬಟ್ಟೆ ಮೇಲೆ ಚೆಲ್ಬಿಟ್ಟು ಊರಂತೂ ಬಿಟ್ಟಿರ್ಲಿಲ್ಲ ನಾನು.
ಏನ್ ಮಾಡ್ತಾ ಇದ್ದೆ?
ಡಬ್ ಡಬ್ ರ್ಯಾಪ್ ಹಾಕೊಂಡ್ ಹೊಡಿತಿದ್ದೆ.
ಮಾತಾಡಲ್ಲ, ರಬ್ಬ ರಬ್ಬ ಹೊಡಿತಿದ್ನಂತೆ. ಇವಾಗ ಕೈ ತೊಳಿಯಕ್ಕೆ ಅಂತ ಹೋಯ್ತವ್ರೆ, ಕೈ ತೊಳ್ಕೊಂಬರ್ತಾರೆ ಇವಾಗ.
ದರ್ಶನ ಅಂತೂ ಆಯಿತು, ಸಕ್ಕತ್ತಾಗಾಯ್ತು ದರ್ಶನ. ರಶ್ ಇದೆ, ಆದರೆ ತುಂಬ ಸ್ಲೋ ಮೂವಿಂಗ್ ಏನಿರಲಿಲ್ಲ, ಬೇಗ ಮೂವ್ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಗಿದೆ. ಈಗ ಅಕ್ಷತೆ ತಗೊಂಡು ಹೊರಟಿದ್ದೀವಿ. ಈ ಸರಿ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಪೂರ್ತಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ಟ್ರೈನ್ ಟಿಕೆಟೇ ಮೇನ್ ಇರೋದು, ಅದು ಬುಕ್ ಆಗಿತ್ತಲ್ಲ, ಹಾಗಾಗಿ ಇನ್ನು ಮತ್ತೆ ಇವತ್ತು ಬೆಳಿಗ್ಗೆ ನಾವು ಹೋಗಿ ಅಲ್ಲಿ ಟ್ರೈನಲ್ಲಿ ಇಳಿದ್ಮೇಲೆ ಮತ್ತು ಇವತ್ತು ನೈಟ್ವರೆಗೂ ನಮಗೆ ಟೈಮ್ ಇತ್ತು. ಹಾಗಾಗಿ ಆರಾಮಾಗಿ ರಾಯರ ದರ್ಶನ ಮಾಡಿಕೊಂಡು ಇಡೀ ದಿನ ನಾವು ಮಠದಲ್ಲೇ ಕಳೆದಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಈ ಸತಿ ರಾಯರ ದರ್ಶನ ಮಾಡಿದ್ದಂತೂ ತುಂಬಾ ಮನಸ್ಸಿಗೆ ನೆಮ್ಮದಿ. ಕಳೆದ ಸಾರಿ ಏನಾಗಿತ್ತು ಅಂದರೆ <clears throat> night ಟ್ರೈನಲ್ಲಿ ತುಂಬ ಕಷ್ಟಪಟ್ಕೊಂಡು ಬಂದ್ವಲ್ಲ, ಸೊ ನಾವು ದರ್ಶನ ಮಾಡಿದ ತಕ್ಷಣ ಮತ್ತೆ ಯೋಚನೆ ಶುರು ಆಯಿತು, ಅಪ್ಪ ಈ ಕಡೆಯಿಂದ ರಿಟರ್ನ್ ಹೋಗೋದು ಹೆಂಗೆ, ಮತ್ತೆ ಹಿಂಗೆ ರಶ್ ಇರುತ್ತೇನೋ ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ ಈ ಸರಿ ಆ ಥರ ಎಲ್ಲ ಏನೂ ಇರಲಿಲ್ಲ, ತುಂಬ ಮನಸ್ಸಿಗೆ ನೆಮ್ಮದಿ ಮತ್ತು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾನು ಯಾರೆಲ್ಲ ರಾಯರ ಮಠಕ್ಕೆ ಹೋಗಿದ್ದೀರಾ ಅಥವಾ ಹೋಗೋಕ್ಕೆ ಇನ್ನೂ ಆಗಿಲ್ಲ, ಸೊ ಅವರೆಲ್ರಿಗೂ ದರ್ಶನ ಭಾಗ್ಯ ಸಿಗಲಿ ಅಂತೇಳಿ ಎಲ್ಲ ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಆ ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರ ಆಸೆಗಳನ್ನ ನಿಮ್ಮೆಲ್ಲರ ಕೆಲಸಗಳನ್ನ ಯಶಸ್ಸು ಮಾಡಲಿ, ನಿಮ್ಮೆಲ್ಲರಿಗೂ ಒಳ್ಳೆ ಶಕ್ತಿ, ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲನೂ ಕೊಡಲಿ ಅಂತ ಕೇಳ್ಕೊತೀನಿ. ನೀವು ಏನಾದ್ರು ಇದ್ದರೆ ರಾಯರ ಹತ್ರ ಇಲ್ಲಿಂದನೇ ಬೇಡ್ಕೊಬೋದು. ಇನ್ನು ಗುರುಗಳು ಕೂಡ ಇದ್ದರು, ಅದು ಒಂಥರ ಚೆನ್ನಾಗಿತ್ತು. ನಮಗೆ ಗುರುಗಳನ್ನ ಒಂದು ಹತ್ತು ನಿಮಿಷ ಅವ್ರ ಜೊತೆ ಓಡಾಡ್ತಾ ಇದ್ವಿ, ಅವರೆಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಹೋಗ್ತಾ ಇದ್ವಿ. ಅದು ಒಂಥರ ಚೆನ್ನಾಗಿತ್ತು. ಅಂದರೆ ಇವಾಗ ನಾವು ಒಂದು ಮಠಕ್ಕೆ ಹೋದಾಗ ಅಲ್ಲಿ ಗುರುಗಳು ಸಿಕ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ, ಅಂಥದ್ರಲ್ಲಿ ರಾಯರ ಮಠದಲ್ಲಿ ಗುರುಗಳು ಸಿಕ್ಕಿದಾಗ ಇನ್ನೂ ಖುಷಿ ಆಯಿತು.
ಆಯ್ತು, ಅಲ್ಲಿ ನೋಡಿ ಕೋತಿ.
ಇವಾಗ ದೇವಸ್ಥಾನದಿಂದ ಹೊರಡೋದು. ಹಾಗೆ ನೀವು ರಾಯರ ದರ್ಶನ ಮಾಡ್ಕೊಂಬಿಡಿ ಇಲ್ಲಿಂದಾನೆ. ಇವತ್ತು ರಾಯರ ಅಲಂಕಾರ. ಪರಿಮಳ ಪ್ರಸಾದ ತಯಾರು ಮಾಡೋ ಕೌಂಟರ್ ಹತ್ರ ಹೋದ್ವಿ. ಸಾಮಾನ್ಯಗೆ ಪ್ರಸಾದ, ನಮ್ಗೆ ಪ್ರಸಾದ. ಸೊನ್ನೆ ಫುಲ್ ತಿಂತೀಯ ಅಷ್ಟುನು?
ಪಾಪ ನಂಗೆ ಫುಲ್ಲೇ ಕೊಟ್ರು.
ತಿಂತೀಯಾ? ಪಪ್ಪನ್ ಕೊಟ್ಬಿಡು, ಬೇಡ ಅಂದ್ರೆ.
ಏ ತಿಂತಾನಂತ ಯಾಕೆ ಎಲ್ಲ ತಿಂತದೆ.
ಅಷ್ಟು ಫುಲ್ ಆಗುತ್ತೆ. ಹ್ಮ್
ಮಂತ್ರಾಲಯ
ಕೈಯೂ ಇರಲ್ಲ.
ಹಸು ಆಯ್ತು.
ಈಗ ಪ್ರಸಾದ ತಿನ್ನಕ್ಕೆ ಅಂತ ಹೋಗ್ತಾ ಇದೀವಿ.
ಯಾಕೆ ಮೊಸರನ್ನ ಬೇಡವಾ?
ಇವಾಗ ಪ್ರಸಾದ ಟೈಮ್, ಪ್ರಸಾದಕ್ಕೆ ಅಂತ ಬಂದಿದೀವಿ.
ನೋಡು
ಒಂದಷ್ಟು ಫೋಟೋಗಳು ತೆಗ್ಸ್ಕೊಂಡಿದ್ದಾಯ್ತು. ಮತ್ತೆ ಪರಿಮಳ ಪ್ರಸಾದ ತಗೊಂಡು ತಿಂತಾ ಇದ್ದಾರೆ ಇವಾಗ ಸಾಮಾನ್ಯವರು. ಚೆನ್ನಾಗಿದ್ಯಮ್ಮ? ಏ ಸಾ ಚೆನ್ನಾಗಿರುತ್ತೆ ಅವ್ರೆ ತಿನ್ನಕ್ಕೆ, ಬಾಯಲ್ಲಿ ತುಂಬಾ ಹೊತ್ತು ಹಂಗೆ ಇರುತ್ತೆ.
ಏನು ಮೂವತ್ ನಾಲ್ಕಿರುತ್ತಾ?
ಹಾ, ನಾಲ್ಕು ಪೀಸ್ ಮೂವತ್ತು ರೂಪಾಯಿ, ಪರವಾಗಿಲ್ಲ, ತುಂಬಾ ಕಡಿಮೆ ಕಾಸ್ಟ್ ಕೊಡ್ತಾರೆ.
ನನ್ಗರ್ಧ ಕೊಡು.
ನೀನು ಏನದಲ್ಲಿ
ನಮ್ಗೆ ಹಸುಗಳೆಲ್ಲ ಇದಾವೆ. ಪಾಪ ದರ್ಶನ ಆಯ್ತು ರಾಯರೇ, ಆದಷ್ಟು ಬೇಗ ಇನ್ನೊಂದ್ಸತಿ ದರ್ಶನ ಭಾಗ್ಯ ಕೊಡಿ ಅಲ್ಲ ಪಾಪ. ಆದಷ್ಟು ಬೇಗ ಮತ್ತೆ ದರ್ಶನ ಭಾಗ್ಯ ಕೊಡಿ, ಮತ್ತೆ ನಿಮ್ಮ ಸನ್ನಿಧಾನಕ್ಕೆ ಬರೋ ಥರ ಶಕ್ತಿ ಕೊಡಿ ಅಂತ ಕೇಳ್ಕೊಂಡು ಹೊರಡೋದಷ್ಟೇ ಇವಾಗ. ದರ್ಶನ ಎಲ್ಲ ಮುಗೀತು, ರೂಮಿಗೆ ಬಂದ್ವಿ. ಈಗ ನಮ್ಮ ಟ್ರೈನ್ ಇರೋದು ನೈಟ್ ಎಂಟು ಗಂಟೆಗೆ, ಎಂಟು ಗಂಟೆ ಎಂಟೂವರೆ ಎಂಟೂವರೆಗೆ ಟೈಮ್ ಇನ್ನೂ ಒಂದೂವರೆ, ಅಂದರೆ ನಮಗೆ ಇನ್ನೂ ಏಳು ಅವರ್ ಟೈಮ್ ಇದೆ. ಸೊ ನಿದ್ದೆ ಮಾಡ್ಕೊಂಡು ಚೆನ್ನಾಗಿ ಆಮೇಲೆ ಮತ್ತೆ ಇನ್ನೇನು ಮಾಡ್ತೀಯಾ, ನಿದ್ದೆ ಮಾಡಿ. ದರ್ಶನ ಅಂತೂ ಚೆನ್ನಾಗಾಯಿತು. ರಶ್ಶು ರಶ್ ಇತ್ತು ಸೆಕೆಂಡ್ ಸ್ಯಾಟರ್ಡೆ ಅಲ್ಲ, ಇವತ್ತು ಫೋರ್ತ್ ಸ್ಯಾಟರ್ಡೆ ಅಲ್ವಾ, ರಶ್ ಇತ್ತು. ಆದರೆ ಏನಂತ ಸ್ಲೋ ಮೂವಿಂಗ್ ಥರ ಏನಿಲ್ಲ, ಹೋಯ್ತು ಮಾಮೂಲಿ ಹೋಗೋ ಥರ. ಸೊ ಆಯಿತು, ದರ್ಶನ ಆಯಿತು. ಇವಾಗ ಊಟ ಪ್ರಸಾದ ಮಾಡಿದ್ವಿ, ಅಲ್ಲೇ ಪ್ರಸಾದ ಕೊಟ್ಟರು, ತಿಂದು ಈಗ ಬಂದು ರೂಮಲ್ಲಿ ರೆಸ್ಟ್ ಮಾಡಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿದೆ ಸಮನಿ ದರ್ಶನ? ಏನಾಯಿತು ಅಂದರೆ ಮಲಗಿದ್ವಿ, ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಟೈಮ್ ಬಂದು ಐದು ಗಂಟೆ, ನಮಗೆ ಟ್ರೈನ್ ಇರೋದು ಎಂಟೂವರೆ. ಸೊ ಇವಾಗ ಎದ್ದು ಹಾಗೆ ಒಂದು ರೌಂಡು, ನೀರೆಲ್ಲ ಇರಲಿಲ್ಲ ಕುಡಿಯೋಕ್ಕೆ, ತಗೊಂಡು ಹಾಗೆ ಒಂದು ರೌಂಡ್ ಬರೋಣ ಅಂತ ಹೇಳ್ಬಿಟ್ಟು ಮತ್ತೆ ಬಂದಿದ್ದೀವಿ. ಫುಲ್ ನಿದ್ದೆ ಫುಲ್ ನಿದ್ದೆ ಮಾಡಿ ನಿದ್ದೆ ಮೂಡಿಯಿಂದ ಹೋಗಿ ಇವಾಗ ಹೋಗ್ತಾ ಇದ್ದೀವಿ.
ನಾವು ಆವಾಗ ಹೋಗ್ಕೊಂಡು ಬಂದಿದ್ದೀವಿ.
ಪಂಚಮುಖಿಗೆ ಬರ್ತೀರಾ, ಪಂಚಮುಖಿ ಬರ್ತೀರಾ ಅಂತ. ಸೊ ಇವಾಗ ಕಾಫಿ ಎಲ್ಲ ಕುಡಿದು ಇನ್ನೊಂದು ಸತಿ ಬಂದ್ವಿ ದೇವಸ್ಥಾನಕ್ಕೆ. ಸಂಜೆ ಟೈಮ್ದಲ್ಲಿ ಇಲ್ಲೇ ಎಲ್ಲ ಸ್ಟೇ ಆಗಿರ್ತಾರೆ, ಎಲ್ಲ ಆರಾಮಾಗಿ.
ಅಯ್ಯ ಕಾಲ್ ಇಲ್ಲ ಚಪ್ಪಲಿ
ಏನು ಚೆನ್ನಾಗಿದೆ ಜಾಗ ಮಲ್ಕೋಬೋದು. ಆದರೆ ಬೆಳಗ್ಗೆ ಸ್ನಾನ ಮಾಡೋಕೆ ಒಂದು ಜಾಗ ಇರಲ್ಲ ಅಷ್ಟೇ.
ಪಪ್ಪ ಚಪ್ಪಲಿ
ಸೊ ಇವಾಗ ಒಂದು ಟ್ರಿಪ್ ನೋಡ್ಕೊಂಡು ಹೊರಡ್ಬೇಕು ನಾವು, ಇನ್ನೊಂದು ಎರಡು ಅವರ್ ಅಷ್ಟೇ. ವರ್ಕೌಟ್ ಮಾಡಿಕೊಂಡು ಇವಾಗ ಇನ್ನೊಂದು ಸತಿ ದರ್ಶನ ಮಾಡ್ಕೊಂಡು ಹೊರಡೋಣ ಅಂತ ಬಂದಿದ್ದೀವಿ. ರಥೋತ್ಸವ ಇರುತ್ತಲ್ಲ, ಅದು ಸಿಗುತ್ತಾ ಏನೋ ಗೊತ್ತಿಲ್ಲ, ನೋಡೋಣ, ಸಿಕ್ಕಿದ್ರೆ ಹೋಗೋಣ ಅಂತ. ಏಳು ಗಂಟೆ ಏಳು ಕಾಲ್ಗೆ ಅನ್ಸುತ್ತೆ ನಮ್ಮ ಟ್ರೈನ್ ಇರೋದು, ಎಂಟು ಮುಕ್ಕಾಲ್ಗೆ. ಹಾಗಾಗಿ ಎಂಟು ಮುಕ್ಕಾಲ್ಗೆ ಎಂಟು ಮುಕ್ಕಾಲ್ಗೆ ಬರುತ್ತೆ, ಕಡಿಮೆ ಟೈಮ್ಗಂತೂ ಬರಲ್ಲ ತಾನೆ, ನಾನು ಬೇಗ ಅಂತೂ ಬರಲ್ಲ. ಸೊ ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂದ್ಕೊಂಡು ಮತ್ತೆ ಇನ್ನೊಂದು ಸತಿ ದರ್ಶನಕ್ಕೆ ಬಂದ್ವಿ. ಇನ್ನು ಸಂಜೆ ಮತ್ತೆ ಫ್ರೆಶ್ ಆಗಿ ನಾವು ಮತ್ತೆ ಮಠಕ್ಕೆ ಬಂದ್ವಿ ದರ್ಶನ ಮಾಡೋಣ ಅಂತೇಳಿ. ಮಠದ ಪಕ್ಕದಲ್ಲೇ ರೂಮ್ ಸಿಕ್ಕಿತ್ತು, ಹಾಗಾಗಿ ನಮಗೆ ಈಸಿ ಇತ್ತು ಹೋಗಿ ಬರೋದಕ್ಕೆಲ್ಲ. ಸೊ ಓನ್ ವೆಹಿಕಲ್ ಇಲ್ಲ ಅಂದರೆ ಇದೊಂದು ಅಡ್ವಾಂಟೇಜು, ಪಕ್ಕದಲ್ಲೇ ರೂಮ್ ಮಾಡ್ಕೊಂಬಿಟ್ರೆ ರಾಯರ ಮಠಕ್ಕೆ ಯಾವಾಗ ಬೇಕಾದ್ರೂ ಹೋಗ್ಬೋದು, ಅಲ್ಲೇ ಇರ್ಬೋದು ಅಂತ. ಇನ್ನೊಂದು ಸತಿ ದರ್ಶನ ಮಾಡಿದ್ವಿ. ಇವಾಗ ರಥೋತ್ಸವ ನಡೆಯುತ್ತೆ ಏಳು ಗಂಟೆಗೆ, ಹಾಗಾಗಿ ಮುಗಿಸ್ಕೊಂಡು ಹೋಗೋಣ ಅಂತ ವೆಯ್ಟಿಂಗ್ ಕೂತಿದ್ದೀವಿ.
ಇನ್ನು ಈಗ ರಥೋತ್ಸವ ಮತ್ತು ಸೇವೆಗಳು ಮಾಡಿಸೋರೆಲ್ಲ ಇರ್ತಾರಲ್ಲ, ಅದೆಲ್ಲನೂ ಶುರುವಾಯಿತು. ಅದೆಲ್ಲನೂ ನೋಡಿದ್ವಿ. ಅದು ಒಂಥರ ಖುಷಿ ಆಯಿತು. ಯಾಕಂದರೆ ಹೋದ ಸಾರಿ ಬಂದಾಗ ನಾವು ಇದೆಲ್ಲ ನೋಡಿರಲಿಲ್ಲ. ಟ್ರೈನ್ ಯಾವ ಯಾವ ಸಿಗುತ್ತೋ ಏನು ಅಂದ್ಕೊಂಡು ಫಾಸ್ಟಾಗಿ ಹೊರಟ್ಬಿಟ್ವಿ. ಸೊ ಏಳು ಗಂಟೆ ಕರೆಕ್ಟಾಗಿ ಶುರುವಾಗಿತ್ತು. ಇನ್ನು ನಮ್ಮ ಟ್ರೈನ್ ಇದ್ದಿದ್ದು ಎಂಟೂವರೆಗೆ, ಏಳು ಗಂಟೆಗೆ ಇಲ್ಲಿ ಶುರುವಾಯಿತು. ಮುಗಿಯೋಷ್ಟು ಅಂದರೆ ಎಲ್ಲನೂ ನೋಡಲಿಲ್ಲ, ಏಳುವರೆ ಅಷ್ಟು ಟೈಮ್ ಇಲ್ಲೇ ಆಗೋಯ್ತು. ಇನ್ನು ಒನ್ ಅವರ್ ಇತ್ತು, ಒನ್ ಅವರ್ ಸಾಕು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಷ್ಟರಲ್ಲಿ ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು ನೈಟ್ ಕೂಡ. ಸೊ ಇನ್ನೇನು ಮಠದಲ್ಲೇ ಇದ್ದೀವಿ, ರಾಯರು ಪ್ರಸಾದ ಕೂಡ ಮತ್ತೆ ಇನ್ನೊಂದು ಸತಿ ಸಿಗೋ ಥರ ಮಾಡ್ತಿದ್ದಾರೆ. ಊಟ ಮಾಡಿಕೊಂಡೇ ಹೊರಟ್ಬಿಡೋಣ ಅಂತ ಹೇಳಿ ಹೋದರೆ ಅದು ದೊಡ್ಡ ಕ್ಯೂ ಇತ್ತು. ಊಟ ಮಾಡ್ಕೊಂಡು ಆಚೆ ಬರೋಷ್ಟ್ರಲ್ಲಿ ಎಂಟು ಗಂಟೆ ಟೈಮು, ಇನ್ನು ಅರ್ಧ ಗಂಟೆ ಟೈಮ್ ಇದೆ. ಅರ್ಧ ಗಂಟೆಲಿ ನಾವು ನಿಜವಾಗ್ಲೂ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವ, ಟ್ರೈನ್ ಮಿಸ್ ಆಗೋದ್ರೆ ಏನಪ್ಪ ಮಾಡೋದು, ಟ್ರೈನ್ ಅಂದರೆ ಟಿಕೆಟ್ ಬೇರೆ ಬುಕ್ಕಿಂಗ್ ಆಗಿತ್ತು ಸ್ಲೀಪರ್ ಕೋಚ್ದು ಅಂತೇಳಿ ಸಖತ್ ಟೆನ್ಷನ್ ಅಂದರೆ ಟೆನ್ಷನು. ರಾಯರ ಹತ್ರ ಬೇಡ್ಕೊತಾನೆ ಇದ್ವಿಯಪ್ಪ, ಟ್ರೈನ್ ಅಂತೂ ಮಿಸ್ ಮಾಡಬೇಡ ತಂದೆ ಅಂತ. ಅದ್ರ ಜೊತೆಗೆ ನೋಡಿದ್ರೆ ನಮ್ಮ ಸ್ಲಿಪ್ಪರ್ಗಳನ್ನ ಆಚೆ ಬಿಟ್ಟಿದ್ದೀವಿ, ಅದು ಕೂಡ ಕಳೆದೋಗ್ಬಿಟ್ಟಿದೆ. ಕಳೆದೋಗಿದೆ ಅಂದರೆ ಅಲ್ಲಿಂದ ತೆಗೆದು ಬೇರೆ ಕಡೆ ಜಾಗಕ್ಕೆ ಹಾಕ್ಬಿಟ್ಟಿದ್ದಾರೆ. ಎಲ್ಲರೂ ಬಿಟ್ಟಿದ್ರು ಅಂತ ನಾವು ಕೂಡ ಬಿಟ್ಟು ಹೊರ್ಟೋಗಿದ್ವಿ. ಸೊ ಅದನ್ನು ಹುಡ್ಕೋಷ್ಟ್ರಲ್ಲಿ ಒಂದು ಐದು ಹತ್ತು ನಿಮಿಷ ಆಗೋಯ್ತು. ಎಂಟು ಗಂಟೆ ನಲ್ವತ್ತು ನಿಮಿಷ ಅಲ್ಲೇ ಆಗೋಯ್ತು. ನಮ್ಗೆ ಹೆಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಟ್ರೈನ್ ಸಿಗುತ್ತಾ ಏನು ಅಂತೇಳಿ. ಬಟ್ ಎಲ್ಲದಕ್ಕೂ ರಾಯರು ಇರ್ತಾರೆ ಅಲ್ಲಿ, ಯಾವಾಗಲೂ ರಾಯರ ಮಠದಲ್ಲಿ ಒಂದು ಹಾಕಿರ್ತಾರೆ, ಕಷ್ಟ ಬಂದಾಗ ರಾಯರನ್ನ ನೆನೆಸ್ಕೋಬೇಡ, ಕಷ್ಟಕ್ಕೆ ಹೇಳು ನಮ್ಮ ಜೊತೆ ರಾಯರಿದ್ದಾರೆ ಅಂತ. ಅಂದರೆ ನಮ್ಮ ಪ್ರಾಬ್ಲಮ್ನ ನಾವೇ ಸಾಲ್ವ್ ಮಾಡ್ಕೊಳ್ಳೋಷ್ಟು ಶಕ್ತಿ ರಾಯರು ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ನಾವೇ ಕಷ್ಟಗಳಿಗೆ ಹೇಳ್ಬೇಕು, ನಮ್ಮ ಜೊತೆ ರಾಯರಿದ್ದಾರೆ, ನೀನು ನಮ್ಮನ್ನ ಏನು ಮಾಡೋಕ್ಕಾಗಲ್ಲ ಅಂತ. ಸೊ ಆ ಥರ ಅಂದ್ಕೊಂಡ್ವಿ. ಸೊ ಹೆಂಗೋ ಸಾಲ್ವ್ ಆಯಿತು. ನಾವು ಕರೆಕ್ಟ್ ಟೈಮ್ಗೆ ಹೋದ್ವಿ, ನಮಗೆ ಟ್ರೈನ್ ಕೂಡ ಸಿಕ್ತು, ನಾವು ಸೇಫಾಗಿ ಮತ್ತೆ ಬೆಂಗಳೂರು ಕೂಡ ರೀಚ್ ಆದ್ವಿ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಮಂತ್ರಾಲಯದ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ರಾಯರ ಮಠ ಬೆಳಿಗ್ಗೆ ಹೊತ್ತೇ ಒಂಥರ ವೈಬ್ ಕೊಟ್ಟರೆ ನೈಟ್ ಹೊತ್ತು ಇನ್ನೂ ಒಂಥರ ಶಕ್ತಿ, ಒಂಥರ ಏನೋ ವೈಬ್ ಇರುತ್ತೆ. ಸೊ ಎಲ್ಲವನ್ನೂ ನಿಮ್ಗೆ ಜೊತೆನೂ ನಾನು ಶೇರ್ ಮಾಡಿದ್ದೀನಿ. ಮತ್ತೊಂದು ಸತಿ ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನೀವೆಲ್ಲರ ಆಸೆ ಏನಾದರೂ ಇಷ್ಟಾರ್ಥಗಳಿದ್ದರೆ ಅದನ್ನೆಲ್ಲ ನೆರವೇರಿಸಲಿ, ಎಲ್ಲನೂ ರಾಯರ ಹತ್ರ ಇಲ್ಲಿಂದನೇ ಬೇಡ್ಕೊಳ್ಳಿ. ಹಾಗೆ ನಿಮ್ಮೆಲ್ರಿಗೂ ಬೇಗ ದರ್ಶನ ಭಾಗ್ಯ ಕೂಡ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಯಾರೆಲ್ಲ ವ್ಲಾಗ್ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, thank you so much. ಹಾಗೆ ಈ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಇದ್ದರೆ like, comment, share and subscribe. Please subscribe ಮಾಡ್ಕೊಳ್ಳಿ. Thank you.